ಜಿಲ್ಲೆಯ ಹೆಮ್ಮೆಯ TSS ಸಂಸ್ಥೆ 102 ವಸಂತ ಪೂರೈಸಿ 103ನೇ ವಸಂತಕ್ಕೆ ಕಾಲಿಟ್ಟಿದ್ದು, 2024-25ನೇ ಸಾಲಿನಲ್ಲಿ 20 ಕೋಟಿ 95 ಲಕ್ಷ ಲಾಭ ಗಳಿಸಿದೆ ಎಂದು TSS ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ಮಾಧ್ಯಮಗಳಿಗೆ ಮಾಹಿತಿ ನೀಡಿದರು. ಶಿರಸಿ TSS ಪ್ರಧಾನ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, TSS ಜಿಲ್ಲೆಯ ಅಡಿಕೆ ಬೆಳೆಗಾರರ ಹಿತರಕ್ಷಣೆಯನ್ನೇ ಮುಖ್ಯ ಧ್ಯೇಯವಾಗಿಟ್ಟುಕೊಂಡು ಮುನ್ನಡೆಯುತ್ತಿರುವ ರೈತರ ಹೆಮ್ಮೆಯ ಸಂಸ್ಥೆ. ಕಳೆದ 2020ರಿಂದ 23ನೇ ಸಾಲಿನಲ್ಲಿ 123 ಕೋಟಿ ಹಾನಿಯಾಗಿದೆ ಎಂದು ತಿಳಿಸಿದರು. ಇನ್ನು ಸೆಪ್ಟೆಂಬರ್ 23ರಂದು 2024-25ನೇ ಸಾಲಿನ ವಾರ್ಷಿಕ ಸರ್ವಸಾಧಾರಣ ಸಭೆ ಸಂಘದ ಪ್ರಧಾನ ಕಚೇರಿಯಲ್ಲಿ ನಡೆಯಲಿದ್ದು, ಸಭೆಗೆ ಸಹಕಾರ ಸಂಘದ ಸದಸ್ಯರನ್ನು TSS ಅಧ್ಯಕ್ಷರು ಹಾಗೂ ನಿರ್ದೇಶಕರ ಮಂಡಳಿ ಆಮಂತ್ರಿಸಿದೆ.
ನಿಮ್ಮ ಎದುರಿಗೆ ಸಂಕ್ಷಿಪ್ತವಾಗಿ ಇಡ್ತಾ ಇದ್ದೇವೆ. 23/9/25ರಂದು ಬೆಳಿಗ್ಗೆ 10 ಗಂಟೆಗೆ ವಾರ್ಷಿಕ ಮಹಾಸಭೆ ನಡೆಯುತ್ತದೆ. ಈಗಾಗಲೇ ಎಲ್ಲರಿಗೂ ಅದರ ನೋಟಿಸು ಹಾಗೂ ಅಡಾವೆ ಪತ್ರಿಕೆಗಳನ್ನು ನಮ್ಮ ಷೇರು ಸದಸ್ಯರಿಗೆ ಕಳಿಸಿದ್ದೇವೆ. ಎಲ್ಲ ಪತ್ರಿಕಾ ಮಿತ್ರರೇ, ತಮಗೆಲ್ಲ ಗೊತ್ತು, ತೋಟಗಾರ ಸೇಲ್ಸ್ ಸೊಸೈಟಿ 102 ವರ್ಷ ಕಳೆದು 103ನೇ ವರ್ಷಕ್ಕೆ ನಾವು ಪಾದಾರ್ಪಣೆಯನ್ನು ಮಾಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿದ್ದ ಹಾಗೆ 2 ವರ್ಷದ ಹಿಂದೆ ನಮ್ಮ ಅಧಿಕಾರ ಬಂತು. ಆಗ ನಮ್ಮ ಷೇರು ಸದಸ್ಯರ ಒಂದು ಸಭೆಯೊಳಗೆ ಮರು ಲೆಕ್ಕ ಪರಿಶೋಧನೆ ಆಗಬೇಕು ಅಂತ ಹೇಳುವಂಥದ್ದು ಒಕ್ಕಲರ ಒಂದು ಮನವಿಯೊಂದಿಗೆ ಸರ್ಕಾರದ ಒಂದು ಪರ್ಮಿಷನ್ ಮೇರೆಗೆ ಮರು ಲೆಕ್ಕ ಪರಿಶೋಧನೆ ಆಯಿತು. ಮರು ಲೆಕ್ಕ ಪರಿಶೋಧನೆಯಲ್ಲಿ ಸಾಕಷ್ಟು ಹಣದ ಅವ್ಯವಹಾರ ಹಾಗೂ ಆಕ್ಷೇಪಣೆ, ನ್ಯೂನ್ಯತೆಗಳು ಹೇಳುವಂಥ ಆ ಶೀರ್ಷಿಕೆ ಅಡಿಯಲ್ಲಿ ಹಿಂದಿನ ಆಡಳಿತ ಮಂಡಳಿಯವರು ನಡೆಸಿದಂತಹದ್ದು ಮತ್ತು ಹಿಂದಿನ CEO ನಡೆಸಿದಂತಹ ಎಲ್ಲ ಹಣ ದುರುಪಯೋಗ ಹಾಗೂ ಅವ್ಯವಹಾರದಿಂದ 123 ಕೋಟಿ ಆಗುವಷ್ಟು ನಮಗೆ ಹಾನಿಯನ್ನು ಅನುಭವಿಸುವ ಹಾಗೆ ಆಯಿತು. ಕಾರಣ, ಮೂರೇ ಮೂರು ಜನಿಗೆ 113 ಕೋಟಿಯಷ್ಟು ಸಾಲವನ್ನು ಬೇಕಾಯ್ದೇಶಿಯಾಗಿ ಸಾಲವನ್ನು ವಿತರಣೆ ಮಾಡಿದ್ರಿಂದ ನಾವು ಹಾನಿ ಅಂಥೇಳಿ ಅನುಭವಿಸುವಂತಹ ಒಂದು ಪ್ರಸಂಗ ಉಂಟಾಯಿತು. ಆದರೆ ಕಳೆದ ವರ್ಷ ನಮಗೆ 8 ಕೋಟಿಯಷ್ಟು ಲಾಭ ಇತ್ತು. ಕೆಲವೊಂದು ನಾವು ಒಂದಿಷ್ಟು ನಿಧಿಗಳನ್ನು ತೆಗೆದು ಆದ ಮೇಲೆ 84 ಲಕ್ಷ ಅಷ್ಟು ಕಳೆದ ವರ್ಷ ನಮಗೆ ಲಾಭ ಆಗಿತ್ತು. ಆದರೆ ಈ ಸಲ ನಮ್ಮ 102ನೇ ವರ್ಷದ ಈ ವರದಿ ವರ್ಷದಲ್ಲಿ 20,95,592ರಷ್ಟು ನಮಗೆ ಲಾಭ ಆಗಿದೆ. ಇದು ನಮ್ಮ ಷೇರು ಸದಸ್ಯರು, ನಮ್ಮ ಗ್ರಾಹಕರು, ಎಲ್ಲ ಸದಸ್ಯ ಬಾಂಧವರು ನಮ್ಮನ್ನು ಕೈ ಜೋಡಿಸಿದ್ದು, ಇದು ನಮ್ಮ ಉತ್ತುಂಗಕ್ಕೆ, ನಮ್ಮ ಸಂಸ್ಥೆಯ ಉತ್ತುಂಗಕ್ಕೆ ಒಂದು ಪ್ರಚೋದನೆ ಕೊಟ್ಟಂತಾಗಿದೆ. ಇದರಿಂದ ಎಲ್ಲ ನಮ್ಮ ಷೇರು ಸದಸ್ಯರಿಗೂ ನಾವು ಧನ್ಯವಾದವನ್ನು ಈ ಸಂದರ್ಭದಲ್ಲಿ ಹೇಳಲೇಬೇಕು, ಎಲ್ಲ ಗ್ರಾಹಕರಿಗೆ ಮತ್ತು ಷೇರು ಸದಸ್ಯರಿಗೆ. ನಾವು 11 ಕೋಟಿ 16 ಲಕ್ಷದಷ್ಟು ಕಳೆದ ವರ್ಷದಕ್ಕಿಂತ ಈ ವರ್ಷ ನಾವು ಲಾಭವನ್ನು ಗಳಿಸಿದ್ದೇವೆ. ನಾವು ಸಂಘ ಸಂಸ್ಥೆಗಳಲ್ಲಿ ಮತ್ತು ಷೇರುಗಳಲ್ಲಿ ತೊಡಗಿಸಿದಂತಹ ಎಲ್ಲ ನಮ್ಮ ಡಿಪಾಸಿಟ್ಗಳು 100 ಕೋಟಿ 87 ಲಕ್ಷ ಚಿಲ್ಲರೆ. ಸಂಘವು ವಿವಿಧ ಬ್ಯಾಂಕ್ಗಳಲ್ಲಿ ಪಡೆದ ಸಾಲ 254 ಕೋಟಿ ಈ ವರ್ಷದಲ್ಲಿ ನಾವು ಸಾಲವನ್ನು ಪಡೆದಿದ್ವಿ. ಕಳೆದ ವರ್ಷ 265 ಕೋಟಿ ಪಡೆದಿದ್ವಿ. ಈ ವರ್ಷ 11 ಕೋಟಿಯಷ್ಟು ಕಡಿಮೆಯನ್ನು ನಾವು ಸಾಲವನ್ನು ವಿವಿಧ ಬ್ಯಾಂಕ್ಗಳಿಂದ ಪಡೆದಿದ್ದೇವೆ. ಸಂಘದಲ್ಲಿ ಠೇವಣಿ ಇಟ್ಟಂತಹ ಸದಸ್ಯರ ಠೇವಣಿ ಕಳೆದ ವರ್ಷದಕ್ಕಿಂತ ಈ ವರ್ಷ ಜಾಸ್ತಿ ಆಗಿದೆ. 373 ಕೋಟಿ ಇದ್ದಂಥದ್ದು 392 ಕೋಟಿ 97 ಲಕ್ಷಕ್ಕೆ ಏರಿಕೆ ಆಗಿದೆ. ಸಂಘದಲ್ಲಿ ಅಡಿಕೆಯ ಪ್ರಮಾಣ ವಿಕ್ರಿ ಇವತ್ತು ನಮ್ಮ ಮಿತ್ರರೆಲ್ಲ ಬಹಳ ಜನ ಹೇಳ್ತಾ ಇದ್ರು, TSSನಲ್ಲಿ ಅಡಿಕೆನೇ ಬರೋದಿಲ್ಲ, ಅಡಿಕೆ ವಿಕ್ರಿಯ ಪ್ರಮಾಣ ಬಹಳ ಮಟ್ಟಿಗೆ ಕಡಿಮೆ ಆಗಿಬಿಟ್ಟಿದೆ, ಹಾಗಾಗಿ ಮುಂಚಿನ ಹಂಗೆ ವ್ಯವಹಾರ ನಡೀತಾ ಇಲ್ಲ ಅನ್ನುವಂಥದ್ದನ್ನು ಹೇಳ್ತಾ ಇದ್ರು. ಇಲ್ಲಿ ನಮ್ಮ ಆರ್ಥಿಕ ತಜ್ಞನೇ ಹೇಳ್ತದೆ, 2,56,000 ಕ್ವಿಂಟಲ್ ಅಡಿಕೆ ಈ ವರ್ಷ ನಮ್ಮಲ್ಲಿ ವಿಕ್ರಿಯಾಗಿದೆ. ಇದು ದಾಖಲೆಯ ವಿಕ್ರಿ. ಬಹುತೇಕ ಹಿಂದೆಂದೂ ಒಂದು ವರ್ಷದಲ್ಲಿ ಇಷ್ಟು ವಿಕ್ರಿ ಆಗಲಿಲ್ಲ. 18,000 ಕ್ವಿಂಟಲ್ ಅಡಿಕೆ ಕಳೆದ ವರ್ಷದಕ್ಕಿಂತ ಈ ವರ್ಷ ನಮ್ಮಲ್ಲಿ ಜಾಸ್ತಿ ವಿಕ್ರಿಯಾಗಿದೆ. ಅದರಲ್ಲಿ ಯಲ್ಲಾಪುರದಲ್ಲಿ ಮಾತ್ರ ಸ್ವಲ್ಪ ಕಡಿಮೆ ಆಗಿದ್ದು ಹೌದು. ಕೆಲವೊಂದು ಅಲ್ಲಿಯ ಸ್ಥಾನಿಕ ಒಂದು ಏನು ಅಡಿಕೆಯಲ್ಲಿ ಒಂದು ರೂಮರ್ ಹೊರಟಿತ್ತು, ಅಲ್ಲಿ TSSನಲ್ಲಿ ಸರಿಯಾಗಿ ರೇಟ್ ಆಗ್ತಾ ಇಲ್ಲ, ಬೇರೆ ಬೇರೆ ಕಾರಣಕ್ಕಾಗಿ ತಮಗೆಲ್ಲರಿಗೂ ಗೊತ್ತಿದೆ. ಆ ಸಂದರ್ಭದಲ್ಲಿ ಆದಂಥ ಒಂದು ಕೆಲವೊಂದು ರೂಮರ್ಗಳಿಂದ 51,000 ಕ್ವಿಂಟಲ್ ಅಡಿಕೆ ನಮ್ಮಲ್ಲಿ ಅಲ್ಲಿ ವಿಕ್ರಿ ಆಗ್ತಿತ್ತು. ವಾರ್ಷಿಕವಾಗಿ 46,000 ಕ್ವಿಂಟಲ್ ಅಡಿಕೆ ಅಲ್ಲಿ ವಿಕ್ರಿ ಆಯಿತು. ಆದರೂ ಸಹಿತವಾಗಿ ಟೋಟಲ್ ಆಗಿ ನಾವು ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರದಲ್ಲಿ 2,56,000 ಕ್ವಿಂಟಲ್ ಅಡಿಕೆಯನ್ನು ವಿಕ್ರಿ ಮಾಡುವುದರೊಂದಿಗೆ, ಅಂದರೆ ಮಾರುಕಟ್ಟೆಯಲ್ಲಿ ವಿಕ್ರಿಯಾದಂಥದ್ದು ಟೋಟಲಿ 5 ಲಕ್ಷ ಕ್ವಿಂಟಲ್ ಚಿಲ್ಲರೆ ಆಗಿದೆ. ನಮ್ಮಲ್ಲಿ ವಿಕ್ರಿ ಆದಂಥದ್ದು 2.56. ಅದರೊಳಗೆ ನಾವು 52.5%ನಷ್ಟು ನಾವು TSSನವರೇ ಅದನ್ನು ಇಲ್ಲಿ ವಿಕ್ರಿ ಮಾಡಲಿಕ್ಕೆ ಸಾಧ್ಯ ಆಗಿದೆ. ಇನ್ನು ನಮ್ಮ ಸ್ವಂತ ಖರೀದಿಯಲ್ಲೂ ಸಹಿತವಾಗಿ 89,000 ಕ್ವಿಂಟಲ್ ಅಡಿಕೆಯನ್ನು ಕಳೆದ ವರ್ಷ ನಾವು ಖರೀದಿ ಮಾಡಿದಾಗಿತ್ತು. ಈ ಸಲ 97,000 ಕ್ವಿಂಟಲ್ ಚಿಲ್ಲರೆ ನಾವು ಖರೀದಿಯನ್ನು ಮಾಡಿದೆವು. ಹೀಗೆ ಖರೀದಿಯಲ್ಲೂ ಸಹಿತವಾಗಿ ನಾವು ಹಿಂದೆ ಬೀಳದೆ ಅಡಿಕೆಯ ಬಗ್ಗೆ ಹೆಚ್ಚಿನ ಮುತುವರ್ಜಿಯನ್ನು ವಹಿಸಾಗಿದೆ. ಕೆಂಪಡಿಕೆಯಲ್ಲಿ 10,000 ಕ್ವಿಂಟಲ್ ಕಡಿಮೆ ಇದೆ ನಮ್ಮ ಖರೀದಿ. ಕಾರಣ ಏನು ಕೇಳಿದ್ರೆ, ಕೆಂಪಡಿಕೆ ಮುಂಚೆ ಸಾಗರ ಮತ್ತು ಶಿವಮೊಗ್ಗದಿಂದ ಖರೀದಿ ಮಾಡಿ ಇಲ್ಲಿ ಸ್ವೀಟ್ ಸುಪಾರಿ ಮತ್ತು ಇದಕ್ಕೆ ತಗೊಂಡು ಬರ್ತಾ ಇದ್ರು ಮುಂಚೆ. ನಾವು ನಿಜವಾಗ್ಲೂ ಹೇಳ್ಬೇಕಂದ್ರೆ ಆ ಕೆಲಸ ನಾವು ಮಾಡ್ತಾ ಇಲ್ಲ. ನಮ್ಮ ಏರಿಯಾದಲ್ಲಿ ನಾವು ಇದ್ದುಕೊಂಡು ನಮ್ಮ ಏರಿಯಾದ ಅಡಿಕೆಗೆ ಹೆಚ್ಚಿಗೆ ಒತ್ತು ಕೊಟ್ಟು ನಮ್ಮ ಏರಿಯಾದ ರೈತರ ಅಡಿಕೆಯನ್ನು ನಾವು ಖರೀದಿ ಮಾಡಬೇಕು ಅನ್ನುವಂಥ ದೃಷ್ಟಿ ಒಳಗೆ 10,000 ಕ್ವಿಂಟಲ್ ಅಡಿಕೆ ಆಗುವಷ್ಟು ಚಾಲಿ ಅಡಿಕೆ ನಮ್ಮದು ಜಾಸ್ತಿ ನಾವು ಖರೀದಿಯನ್ನು ಮಾಡಿದ್ದೇವೆ. ಸರಾಸರಿ ವಿಕ್ರಿಯ ಪ್ರಮಾಣದಲ್ಲಿ ಮಾರುಕಟ್ಟೆಯಲ್ಲಿ ನಾನು ಮೊದಲು ಹೇಳಿದಾಗೆ ಸಂಘದಲ್ಲಿ ವಿಕ್ರಿ 2.38 ಇತ್ತು, ಕಳೆದ ಸಲ 2,38,000 ಇತ್ತು. ಮಾರುಕಟ್ಟೆಯ ಪ್ರಮಾಣದಲ್ಲೂ ಸಹಿತವಾಗಿ ಕಳೆದ ಸಲ 4,60,000 ಇತ್ತು. ಈ ಸಲ 5,21,000 ಕ್ವಿಂಟಲ್ ಆಗಿದೆ. ಆದರೆ 2,56,000ದಷ್ಟು ನಮ್ಮಲ್ಲಿ ವಿಕ್ರಿ ಜಾಸ್ತಿ ಆಗಿದೆ. ಶಾಖೆಗಳಿಂದ ಮತ್ತು ಸ್ವತಃ ನಾವು ಖರೀದಿ ಮಾಡಿದಂತೂ ಮುಂಜಾನೆ ಹೇಳ್ದಂಗೆ 97,000 ಕ್ವಿಂಟಲ್ ಅಡಿಕೆಯನ್ನು ನಾವು ಖರೀದಿಯನ್ನು ಮಾಡಾಗಿದೆ. ಇನ್ನು ಸಾಮಾಜಿಕ ಬದ್ಧತೆ ಮತ್ತು ಸದಸ್ಯರ ಮೇಲಿನ ಒಂದು ಸಂಸ್ಥೆಯ ತಿರುವು ಕೊಡುವಂತಹ ಒಂದು ಸಹಾಯಧನವನ್ನು ಈಗಾಗಲೇ ನಾವು 9 ಕೋಟಿ 44 ಲಕ್ಷದಷ್ಟು ನಾವು ಕೊಟ್ಟಿದ್ದೇವೆ. ಕೃತಕ ಗರ್ಭಧಾರಣೆಯ ಯೋಜನೆ ವೆಚ್ಚ ಇರ್ಬೋದು, ಸದಸ್ಯರ ಕ್ಷೇಮ ನಿಧಿಯಿಂದ ಮೈತ ಸದಸ್ಯರಿಗೆ 12,83,000, ಅದೇ ರೀತಿ ವಿದ್ಯಾರ್ಥಿ ವೇತನ ಸೆಕ್ಷನ್ 69ರಲ್ಲಿ ಹಾಗೂ 70ರ ಅಡಿಯಲ್ಲಿ ಈಗಾಗಲೇ ನಾವು ವಸೂಲಿಯ ಕ್ರಮಕ್ಕೆ ನಾವು ಮುಂದಾಗಿದ್ದೇವೆ. ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ರೀತಿಯೊಳಗೆ ನಮ್ಮ ಸದಸ್ಯರಿಗೆ ಅನುಕೂಲ ಆಗುವ ಹಾಗೆ ಎಲ್ಲ ವಿಭಾಗದಲ್ಲಿಯೂ ಸಹಿತವಾಗಿ ನಗುಮುಖದ ಸೇವೆಯನ್ನು ನಮ್ಮ ಸಿಬ್ಬಂದಿಗಳು ಕೊಡುವುದರ ಜೊತೆಗೆ ನಾವು ಸಹಿತವಾಗಿ ಎಲ್ಲ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಆಡಳಿತ ಮಂಡಳಿ ಎಲ್ಲ ಸದಸ್ಯರು ಸೇರಿ ಈ ಸೇವೆಯಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತೊಡಗಿಸ್ಕೊಳ್ತೇವೆ ಹೇಳುವಂಥದ್ದನ್ನು ತಮ್ಮ ಎದುರಿಗೆ ತಮಗೆ ನಾವು ಇದನ್ನು ಹೇಳ್ತಾ ಇದ್ದೇವೆ. ತಮ್ಮ ಮುಖಾಂತರ ಎಲ್ಲ ನಮ್ಮ ಷೇರು ಸದಸ್ಯರಿಗೆ ಹಾಗೂ ಗ್ರಾಹಕರಿಗೆ ಇದನ್ನು ತಿಳಿಸ್ತಾ ಇದ್ದೇವೆ. 92 ಕೋಟಿ ಆಗುವಷ್ಟು 23-24ರಲ್ಲಿ ನಾವು ತುಂಬಿಕೊಟ್ಟಿದ್ವಿ. ಸ್ವಲ್ಪ ಹೆಚ್ಚು ಕಡಿಮೆ 100ಕ್ಕೆ 100 ಆಗುವಷ್ಟು ನಮಗೆ ಆವತ್ತು ವಾಪಸ್ಸು ಸಹಿತವಾಗಿ ಬಂದಿದೆ. ಕಳೆದ ವರ್ಷ ನಮಗೆ ಹಣಕಾಸಿನ ತೊಂದರೆ ಆಗಿದ್ದು ಹೌದು. ಈ ವರ್ಷದಲ್ಲಿ ಅಂದರೆ ಏಪ್ರಿಲ್ ತಿಂಗಳಲ್ಲಿ ನಮಗೆ ಹಣಕಾಸಿನ ತೊಂದರೆ ಆಗಿದ್ದರಿಂದ ನಾವು 69 ಕೋಟಿಯಷ್ಟು ಮಾತ್ರ ಬೆಳೆ ಸಾಲವನ್ನು ನಾವು ಕೊಡಲಿಕ್ಕೆ ಸಾಧ್ಯ ಆಯಿತು. ಮುಂಚೆ ನಾವು ಹೇಗೆ ಮಾಡ್ತಿದ್ವಿ ಕೇಳಿದ್ರೆ, ಸ್ವಲ್ಪ ಹೆಚ್ಚು ಕಡಿಮೆ ಒಂದು ಕ್ವಿಂಟಲ್ಲಿಗೆ 3ರಿಂದ 4 ಲಕ್ಷ 5 ಲಕ್ಷ ಸಾಲ ಇದ್ದವರು ನಮ್ಮಲ್ಲಿ ಇದ್ದಾರೆ. ಬಹುತೇಕವಾಗಿ ನಾವು 2ರಿಂದ 2.5 ಲಕ್ಷ ಒಂದು ಕ್ವಿಂಟಲ್ ಇದ್ದವರಿಗೆ ನಾವು ಯಾವುದು ಬಿಡಲಿಲ್ಲ. ಎಲ್ಲರನ್ನೂ ನಾವು ಬೆಳೆ ಸಾಲದ ಟೈಮಿಗೆ ನಾವು ಅದನ್ನು ಕೊಟ್ಟಿದ್ದೇವೆ. ಆದರೆ ಹೆಚ್ಚಿನ ರೀತಿಯೊಳಗೆ ನಮಗೆ ಕೊಡಲಿಕ್ಕೆ ಒಂದು ತೊಂದರೆ ಏನಾಯಿತು ಕೇಳಿದ್ರೆ, ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ವರ್ಷದಲ್ಲಿ ನಾವು KDCC ಬ್ಯಾಂಕ್ನಿಂದ ನಾವು ಹಣವನ್ನು ಕೇಳ್ತಾ ಇದ್ವಿ. ಆ ಸಂದರ್ಭದಲ್ಲಿ ನಮಗೆ ಕೊಡ್ತಾ ಇದ್ರು, ಆಗ್ತಾ ಇತ್ತು. ಕಳೆದ 23-24ರಲ್ಲಿ ಮಾತ್ರ ನಾವು ಕೇಳಲಿಲ್ಲ, ನಮ್ಮದು ಹಣ ಇತ್ತು, ನಾವು ಮಾಡಿದ್ವಿ. ಕಳೆದ ವರ್ಷನೂ ಸಹಿತವಾಗಿ ನಾವು ಕೇಳಾಯ್ತು. ನಮ್ಮದೇ ನಾವು ಕೇಳುವ ಸಂದರ್ಭದಲ್ಲಿ ಅಲ್ಲಿ 82 ಕೋಟಿ ಆಗುವಷ್ಟು, 85 ಕೋಟಿ ಆಗುವಷ್ಟು ನಮ್ಮದು ಡಿಪಾಸಿಟ್ ಸಹಿತವಾಗಿತ್ತು. 48 ಪ್ಲಸ್ಸು 37 ಕೋಟಿ ಆಗುವಷ್ಟು, ಅಂದರೆ 85 ಕೋಟಿ ಇತ್ತು. ನಾವು ಕೇಳಿದ್ದು 200 ಕೋಟಿ ಕೇಳಿದ್ದು ಹೌದಾಗಿತ್ತು. ನಾವು ಸಾಕಷ್ಟು KDCC ಬ್ಯಾಂಕಿನ ಅಧ್ಯಕ್ಷರಿಗೂ ಸಹಿತವಾಗಿ ಸಾಕಷ್ಟು 3-4 ಸಲ ನಾವು ಭೇಟಿಯಾಗಿ ನಮ್ಮ ಅಳಲನ್ನು ತೋಡ್ಕೊಂಡು, ಇದು ನಮಗೆ ಕೊಡ್ತಾ ಇದ್ದಿದ್ದಲ್ಲ, ಇದು ಗೋಪಾಲಕೃಷ್ಣ ವೈದ್ಯರಿಗೆ ಕೊಡ್ತಾ ಇದ್ದಿದ್ದಲ್ಲ, ಅಥವಾ ನಮ್ಮ ನಿರ್ದೇಶಕರಿಗೆ ಕೊಡ್ತಾ ಇದ್ದಿದ್ದಲ್ಲ, ಇದು TSSನ ಎಲ್ಲ ಸದಸ್ಯರಿಗೆ ಕೊಡ್ತಾ ಇದ್ದಿದ್ದು. ಬರೀ TSS ಸದಸ್ಯರಿಗೆ ಹೋಗೋದಿಲ್ಲ. ಏನು ನಮ್ಮ ಜಿಲ್ಲೆಯೊಳಗೆ ಒಂದು ಭಾಗದ ಸಿರ್ಸಿ, ಸಿದ್ದಾಪುರ, ಯಲ್ಲಾಪುರ, ಅಂಕೋಲ, ಜೊಯ್ಡಾ ಹೀಗೆ 6 ತಾಲೂಕಿನ ಏನು ಪ್ರಾಥಮಿಕ ಸಹಕಾರಿ ಸಂಘಗಳಿದ್ದಾವೋ ಅವರಿಗೆ ಕೆಲವೊಂದು ಇದರೊಳಗೆ ನಾವು ಈ ಸಾಲವನ್ನು ವಿತರಣೆ ಮಾಡಲಿಕ್ಕೆ 3 ತಿಂಗಳ ಮಟ್ಟಿಗೆ ನೀವು ಸಾಲವನ್ನು ಕೊಡಿ ಅಂದಾಗ ಅವರು ನಿರಾಕರಣೆ ಮಾಡಿದ್ರು. ನೋಡುವ ನೋಡುವ ಅಂಥೇಳಿ ಕಳೆದ್ರು. ಆ ನಂತರದಲ್ಲಿ ನಮಗೆ ಅವರಿಂದ ಒಂದೇ ಒಂದು ರೂಪಾಯಿ ನಮಗೆ ಸಾಲವಾಗಿ ನಮಗೆ ಕೊಡಲಿಲ್ಲ. ನಮ್ಮದೇ ಡಿಪಾಸಿಟ್ ಇದೆ. ನಾವು ಇವತ್ತಿನ ಸರ್ಕಾರದ ಹೊಸದಾಗಿ ಬಂದಂತಹ ಒಂದು ಕಾಯ್ದೆ ಪ್ರಕಾರ ನಾವು ಹೊರಗಡೆ ಎಲ್ಲೂ ಡಿಪಾಸಿಟ್ ಇಡಬಾರದು ಹೇಳುವಂಥದ್ದಿದೆ. ನಮ್ಮ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು ನಮ್ಮ ವ್ಯವಹಾರ ಎಲ್ಲಿದೆಯೋ ಅಲ್ಲಿ ಇಡಬೇಕು ಅಂತ ಇದೆ. ನಾವು ಅಲ್ಲಿ ಇಟ್ಟಂತಹ ಡಿಪಾಸಿಟ್ ಇದ್ರೂ ಸಹಿತವಾಗಿ ನಮಗೆ ಸಾಲ ದೊರಕಲಿಲ್ಲ ಅಂದರೆ ಎಷ್ಟರ ಮಟ್ಟಿಗೆ ನಾವು ನಮ್ಗೆ ಕೊಡಲಿಕ್ಕೆ ಕಷ್ಟ ಆಗಿದ್ದು ಹೌದು, ಸ್ವಲ್ಪ ಜನಿಗೆ ನಾವು ಕೊಡಲಿಕ್ಕೆ ಕಷ್ಟ ಆಗಿದ್ದು ಹೌದು. ಆದರೂ ಸಹಿತವಾಗಿ ಒಂದು ರೈತ, ನಾನು ಮೊದಲು ಹೇಳಿದಾಗೆ ಒಂದು ಕ್ವಿಂಟಲ್ಲಿಗೆ 2ರಿಂದ 2.5 ಲಕ್ಷ ಆಗೋಲ್ಲಿವರೆಗೆ ಏನು ಅಲ್ಲಿವರೆಗೆ ಇದ್ದಾರ ಅಲ್ಲಿವರೆಗೂ ನಾವು ಎಲ್ಲರೂ ಕೊಟ್ಟಿದ್ದೇವೆ. ಯಾಕೆ ಏನು ಹೇಳುವಂಥದ್ದು ಬೇರೆ ಎಲ್ಲ ನಡೀತಾ ಇದೆ. ನಮ್ಮ ಷೇರು ಸದಸ್ಯರು ಸಹಿತವಾಗಿ ಅದನ್ನು ಕೇಳ್ತಾ ಇದ್ದಾರೆ, ಏನು ಇದರದ್ದು ಇದು ಯಾಕೆ ಫಾಸ್ಟ್ ಹೋಗ್ತಾ ಇಲ್ಲ, ಇಂಥ ಕೇಸ್ಗಳಿಗೆ ಇಷ್ಟು ಅವ್ಯವಹಾರ ಆದಂಥ ಕೇಸ್ಗಳಿಗೆ ಯಾವುದು ಫಾಸ್ಟ್ ಹೋಗ್ತಾ ಇಲ್ಲ ಅನ್ನುವಂಥದ್ದು ಯಾಕೆ ನಮ್ಮ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದಾಗ. ಆದರೆ ಹಂತ ಹಂತವಾಗಿ ಅವರು ಎನ್ಕ್ವೈರಿಯನ್ನು ಮಾಡ್ತಾ ಇದ್ದಾರೆ.
ಸರ್, ಏನು 113 ಕೋಟಿ.
ಒಂದು ಮೂರ್ನಾಲ್ಕು.
ಅವರ ಅಕೌಂಟ್ನಲ್ಲಿ ಏನಿದ್ದಂಥ ಸಾಲಗಳಿದ್ದವು, ಆ ಸಾಲವನ್ನು ಅವ್ಯವಹಾರದ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಇದು ಯಾರು ಮಾಡಿದಂಥವರು? ಆಡಿಟರ್. ಯಾವ ಆಡಿಟರು? ಈ ಆಡಿಟರ್ ಸಹಿತವಾಗಲ್ಲ, ಆಡಿಟರ್ ಆಫ್ ಡೈರೆಕ್ಟರ್ ಸರ್ಕಾರದಿಂದ ನಿರ್ದೇಶನ ತಗೊಂಡು ಮಾಡಿದ್ದಾರೆ ಅದನ್ನ. ಇದು ಯಾವುದೇ ಕಂಪ್ಯೂಟರ್ ಆದಂಥ ಇದು ಅಲ್ಲ.
ಅಲ್ಲ, ಇಲ್ಲಿ ನನ್ನ ಪ್ರಶ್ನೆ ಅದಲ್ಲ.
ಹಾ,
ಆ ಘಟನೆ ಮರ್ತೋಯ್ತು, ಅದು ನೆನ್ಪು ಮಾಡಿಕೊಳ್ಳಾಯ್ತು. ನನ್ನ ಪ್ರಶ್ನೆ ಇರೋದು, ಅಷ್ಟು ಕೊರತೆ ಇದ್ದ ಅಂದ್ರೆ ನಿಮಗೆ ಸದಸ್ಯ
ಏನ್ ಕಾರಣ ಅಂತ ಹೇಳಿ ಲಾಭ ಆಯಿತು ಅಂತ ಹೇಳಿ ಎಲ್ಲ ವ್ಯವಹಾರದಲ್ಲಿಂದನೂ ನಮಗೆ ನಮ್ಮ ರನ್ನಿಂಗ್ ವ್ಯವಹಾರ, ನಾನು ಅದನ್ನೇ ಹೇಳ್ತಾ ಇರೋದು,
ರನ್ನಿಂಗ್ ವ್ಯವಹಾರ ಒಟ್ಟಾರೆ ಹೋಲಿಸಿದ್ರೆ ಲಾಸ್ ಅಲ್ಲಿ ಇದೆಯಾ, ಲಾಭ ಇದೆ?
ಲಾಭದಲ್ಲಿದೆ.
ಒಟ್ಟಾರೆ ಹೋಲಿಸಿದ್ರೆ, ಈ ವರ್ಷದ್ದಲ್ಲ, ಕಳೆದ ವರ್ಷ ಎಲ್ಲ.
ಒಟ್ಟಾರೆ ಹೋಲಿಸಿದಾಗ ನಾನು ನೋಡಿ ಕಳೆದ ವರ್ಷದ ಈಗ ಏನು ಕೇಳಿದ್ರೆ ಅಲ್ಲಿ ಅವರು ಲಾಸಿಗೆ ತಗೊಂಡು ಹೋಗಿದ್ದು ಯಾವುದು? ಅವ್ಯವಹಾರದ ಬಾಬತ್ತನ್ನು ಲಾಸಿಗೆ ತಗೊಂಡು ಹೋಗಿಟ್ಟಿದ್ದಾರೆ. ಯಾಕೆ ಕೇಳಿದ್ರೆ ಈಗ
ಅಲ್ಲಿ ಒಟ್ಟಾರೆ 20 ಕೋಟಿ ಉಂಟಾ ಇಲ್ವಾ ನಿಮಗೆ, ಅಥವಾ ಲಾಸ್ ಇತ್ತು?
ಇಲ್ಲ, ಅಲ್ಲಿ ಈಗ ಅದ್ರ 20 ಕೋಟಿ ಹಿಂದಿನ ಲಾಸಿಗೆ ಹೋಗ್ತದೆ. ಅದೀಗ ಹಿಂದಿನ ಲಾಸನ್ನು ಕಳೀತಾರೆ. 123 ಕೋಟಿ ಇತ್ತು ಲಾಸ್.
ಅದು ಲಾಸ್ ಅಲ್ಲ, ಅದು ಅವ್ಯವಹಾರ.
ಯಾವುದು ಇಲ್ಲ, ಕೂಡಿ ಬಿದ್ದ ಹಾನಿ ಅದು.
ಕೂಡಿ ಬಿದ್ದ ಹಾನಿ ತುಂಬಿಸ್ಕೊಂಡ್ಬಿಟ್ರೆ ಮತ್ತೆ ಅವ್ರು ಹೆಂಗ್ ತುಂಬುದು ಸರ್?
ಯಾರು ಇಲ್ಲ, ಇಲ್ಲ ಹಂಗಲ್ಲ, ಸಂಸ್ಥೆ ಇಲ್ಲ ಇಲ್ಲ ನೋಡಿ, ಪರಿಸ್ಥಿತಿಯನ್ನು ಗಟ್ಟಿ ಮಾಡಲಿಕ್ಕೆ ಇದಿಷ್ಟು ಕೂಡಿ ಬರೋ ತನಕನೂ ಕೂಡಿ ಬಿದ್ದ ಹಾನಿಗೆ ಹೋಗ್ತದೆ ನಮ್ದು ಲಾಭ ಏನೇ ಇದ್ರು.
ಅವ್ಯವಹಾರ ಅವ್ಯವಹಾರ ನೀವು ಅಂದ್ರೆ ಕೋಟಿ
ಇದು ನಮ್ಮದು ಒಂದೋಳಲ್ಲ, ಟ್ಯಾಕ್ಸ್ ತುಂಬಬೇಕು, ಎಲ್ಲಿ ಹೇಗೆ ಮಾಡಬೇಕು ಅದೆಲ್ಲ ಆದ್ಮೇಲೆ ನಮ್ಮದು 20 ಕೋಟಿ ಆಗಿತ್ತು ಇದು.
ಯಾವುದೋ ಒಂದು ವರ್ಷ ಒಂದು 60 ಕೋಟಿ 70 ಕೋಟಿ ಲಾಭ ಆಗ್ತದೆ.
ಅದೇನು ಇದಿಲ್ಲ. ಇದರಲ್ಲಿ 60 ಕೋಟಿ ಬಂದದೇ ಹೇಳಾದ್ರೆ ಸಾಲಕ್ಕೆ ಭರಣ ಆಯಿತು ಅಂದ್ರೆ ಅದಕ್ಕೆ ಟ್ಯಾಕ್ಸ್ ಇಲ್ಲ, ನಮ್ಮ ಸಾಲಕ್ಕೆ ಬರ್ತದಲ್ಲ.
ಈ ಫೈನಾನ್ಷಿಯಲ್ ಇಯರ್ 20 ಕೋಟಿ ಲಾಭ ಆಗಿದೆ.
ಹೌದು,
ಕೆಲವೊಂದಿಷ್ಟು ಭಾಗಗಳನ್ನ ನಿಮ್ಮ ಆಡಳಿತ ಮಂಡಳಿ ಬಂದ ನಂತರದಲ್ಲಿ, ಉದಾಹರಣೆಗೆ ರಿಯಲ್ ಎಸ್ಟೇಟ್ ಇರ್ಬೋದು, ಅದನ್ನ ಬಂದ್ ಮಾಡಿದ್ರು.
ಹೌದು,
CP Bazaar super market ಇರ್ಬೋದು. ಈ ಹಿಂದೆ ದೊಡ್ಡ ಪ್ರಮಾಣದಲ್ಲಿ ವ್ಯಾಪಾರ ವಹಿವಾಟುಗಳು ನಡೀತಾ ಇದ್ರು ಸಹ 2ರಿಂದ 4 ಕೋಟಿಗಳಷ್ಟು ಲಾಭಾಂಶಗಳನ್ನು ಮಾತ್ರ ತೋರಿಸ್ತಾ ಇದೆ. ಒಂದಷ್ಟು ಬಂದ್ ಮಾಡಿದ್ರಿಂದನೇ ಲಾಭಾಂಶ ಹೆಚ್ಚಿಗೆ ಕಾರಣ ಆಯ್ತು.
ಇಲ್ಲ ಇಲ್ಲ, ಲಾಭ ಮುಂಚೆ ಆದರೂ ಸಹಿತವಾಗಿ ಅವರು 25-30 ಕೋಟಿ ಲಾಭದ ಇದಿತ್ತು. ಲಾಭದ ಪೂರ್ವದಲ್ಲಿ ಏನು ತೆಗೆಯುವಂಥದ್ದು ಇವತ್ತಿಗಾದರೂ ಸಹಿತವಾಗಿ ಹಿಂದಿನ ಹಾನಿ ಇಲ್ಲದೆ ಹೋಗಿದ್ದಿದ್ರೆ ನಾವು ಒಂದಿಷ್ಟು ಇದಕ್ಕೆ ನಾವು ತೆಗೆದುಬಿಟ್ಟು ನಾವು ಎಷ್ಟು ಲಾಭವನ್ನು ತೋರಿಸ್ಬೇಕು, ಅಧಿಕೃತವಾಗಿ ನಾವು ಯಾವ್ಯಾವ ಇದಕ್ಕೆ ನಾವು ತೆಗೆದಿರಿಸಬೇಕು ನೋಡಿಕೊಂಡು ಅದನ್ನು ಮಾಡ್ಬೋದಾಗಿತ್ತು.
ವಿವಿಧ ವರ್ಗಗಳಿಗೆ ವರ್ಗ
ವಿವಿಧ ಇದಕ್ಕೆ ಅಂದರೆ ನಮ್ಮ ಫಂಡ್ಸಿಗೆ, ನಮ್ಮ ಫಂಡ್ಸನ್ನು ನಾವು ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಅದನ್ನು ಮಾಡಬೇಕಾಗಿತ್ತು ಅಷ್ಟೇನೆ.
ಫಂಡ್ಸ್
ಬಿಟ್ಟರೆ ಏನು ಈಗ ನಮ್ಮ ಇದರೊಳಗೆ ಏನು ಈ ಲಾಭ ಆಗ್ತದೆ, ಆ ಲಾಭ ಆಗಿದ್ದೇನಿದೆ ಈಗ 1 ಕೋಟಿ 121 ಕೋಟಿ ಏನು ಈ ವರ್ಷ ಎಲ್ಲ ಲಾಸ್ ಇದೆಯಾ, ಅದಕ್ಕೆ ಈ 20 ಕೋಟಿ 95 ಸಾವಿರ ಹೋಗ್ತದೆ. ಎನ್ಕ್ವೈರಿ ಆಗಿದೆ, APM enquiry ಆಗಿ ಅದು ಇನ್ನು ಕೋರ್ಟಲ್ಲಿ ಅದೇ.
ಆ ಪ್ರಕರಣ.
ಹೌದು,
ನಿಮ್ಮ ಕೇಸ್ ಮಾಡಿದಾರ ಅಥವಾ
ನಮ್ಮಲ್ಲಿ ಕೇಸ್ ಮಾಡಿದ್ದಾರೆ. ಈಗ ಏನು ಕೇಳಿದ್ರೆ ನಾನು
ಅಲ್ಲ, ತಾವು ಮತಿಘಟ್ಟ ಸೊಸೈಟಿಯಿಂದ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘದ ಮೂಲಕ ತಾವು ಬಂದಿದ್ದೀರಿ.
ಹೌದು,
ಅದು ಬೇಸ್ ನಿಮ್ಮ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘ, ತಾವು ಅದರಿಂದ ಸ್ಪರ್ಧೆ ಮಾಡ್ತಾ ಇದ್ದೀರಲ್ಲ ಏನು ಅಂತ KDCC bank ಪ್ರಸ್ತಾಪ ತಾವು ಮಾಡಿದ್ದೇ ಕೇಳಿದ್ರು.
ಇಲ್ಲ ಅಲ್ಲ, KDCC bank ನೀವು ಈಗ ಬೆಳೆ ಸಾಲದ ಸುದ್ದಿ ಬಂದಿದ್ದಕ್ಕೆ ನಾವು ಹೇಳ್ಬೇಕಾಯ್ತು, ನಮ್ಮ ದೊಡ್ಡಣ್ಣ ಅಲ್ಲ ಅದು. ಹಾಗಾಗಿ ಈಗ ಅದ್ರ ಬಿಟ್ಟಿದ್ದು ಅದು ಬಂದಿದ್ದಕ್ಕೆ ನಾವು ಅದ್ರ ಎಲ್ಲಿ ಯಾಕಂದ್ರೆ ನಾವು ಹೇಳ್ಬೇಕಲ್ಲ, ನಾವು ಬಂದಿದ್ದು ಇದನ್ನ. ಹಂಗಾಗಿ ಬಿಟ್ರೆ ಆ ವಿಷಯಕ್ಕಷ್ಟೇ ಸೀಮಿತ ಅದು ನಾವು ಹೇಳಿದ್ದಕ್ಕೆ. ಆದ್ರೆ ಇದು ನೀವು ಕೇಳಿದ್ದಕ್ಕೆ ನಾವು ಹೇಳಬೇಕು, ಸ್ವಲ್ಪನಾದ್ರೂ ಹೇಳಬೇಕು. ಈಗ ಅಲ್ಲಿ ಹಾಂ ಕೇಳಿ ಕೇಳಿ.
ಅದು ವಿಷಯ ಬಿಟ್ಟು ಬೇರೆ ಬೇರೆ ವಿಷಯ.
ಹಾಂ,
ನೀವೇ ಹೇಳಿ.
ಈಗ KDCC ಬ್ಯಾಂಕಿನ ಒಂದು ಇದ್ರೊಳಗೆ ಬರುವಂಥದ್ದು ಹೇಳುವಂಥದ್ದು ಅಂದರೆ, ಶಾಂತಾರಾಮ ಹೆಗಡೆಯವರು ನಮ್ಮ ಸಂಘದಲ್ಲಿ 75ನೇ ಇಸ್ವಿಯಿಂದನೂ ಇದ್ದವರು.
ಮತಿಘಟ್ಟ ಸೊಸೈಟಿ ಸ್ಪರ್ಧೆ ಮಾಡ್ತಾ ಇಲ್ವಾ?
ಎಲ್ಲಿ? ಮುಂಡಿನ ಮನೆ ಸೇವಾ ಸಹಕಾರಿ ಸಂಘದಲ್ಲಿ. ನಾವು ಅವರೊಟ್ಟಿಗೆ ಬಹುತೇಕ 88ರಿಂದನೂ ನಾನು ಅವರೊಟ್ಟಿಗೆ ಇದ್ದವ, 88ನೇ ಇಸ್ವಿಯಿಂದನೂ. ಭಾಳಷ್ಟು ಜನ ನಮ್ಮ ಮಿತ್ರರು ಭಾಳ ನಮ್ನಿ ಎಲ್ಲ ಬರೆದಿದ್ದಾರೆ, ಅದನ್ನು ನೋಡಿದ್ದೇನೆ ನಾನು. ಇವ್ರದ್ದೇನೂ ಇಲ್ಲಾಗಿತ್ತು ಅಲ್ಲಿ, ಬರೀ ಒಂದು ಹೂವಿನ ಗಿಡ ಸೇರಿಸೋದಕ್ಕಷ್ಟೇ ಅವರು ಅಧ್ಯಕ್ಷರಾಗಿದ್ದರು ಹೇಳುವಂಥದ್ದೆಲ್ಲ ಬರೆದ್ರು ನಮ್ಮ ಮಿತ್ರರು. ಅದು ಯಾವ ಲೆಕ್ಕದಲ್ಲಿ ಅದನ್ನು ಬರೆದಿದ್ದಾರೆ ಹೇಳುವಂಥದ್ದು ಗೊತ್ತಿಲ್ಲ, ಬರೀಲಿ, ಅದ್ರ ಬಗ್ಗೆ ನನಗೇನು ಇದಿಲ್ಲ. ಇನ್ನು ಕೆಲವು ಮಿತ್ರರು ಅವ್ರು ಕೂತಂಥ ಕುರ್ಚಿ ಒಳಗೆ ಕುತ್ಕೊಂಡು ಎಲ್ಲದೂ ಹೋಗ್ಬೇಕು ಹೇಳುವಂಥದ್ದು ಮಾಡಬೇಕು ಹೇಳುವಂಥ ದೃಷ್ಟಿಯೊಳಗೆ ಹೇಳಬಾರ್ದು. ಅದು ಅವರವರ ಒಂದು ದೃಷ್ಟಿಕೋನ, ಅವರವರ ದೃಷ್ಟಿಕೋನದಲ್ಲಿ ಅವರವರು ಸಮಾಜಕ್ಕೆ ಏನು ತಿಳಿಸ್ಬೇಕು ಹೇಳುವಂಥದ್ದು ಅವರವರ ಒಂದು ಮನಸ್ಸಿನ ಆಸೆ ಇದೆಯೋ ಅದನ್ನ ತೀರಿಸ್ಕೊಳ್ಳಿಕ್ಕೆ ಅವರು ಬರೀತಾ ಇದ್ದಾರೆ. ಅದಕ್ಕೆ ನನಗೇನು ಅಭ್ಯಂತರ ಇಲ್ಲ. ಒಂದು ನಾನು ಹೇಳ್ತೇನೆ, ನಿಮ್ಮ ವಿಷಯಕ್ಕೆ ಬರ್ತೇನೆ. ನಾವು ಅಲ್ಲಿ ಮುಂಡಿನಮನೆ ಸೇವಾ ಸಹಕಾರಿ ಸಂಘದಲ್ಲಿ ನಾವು ಶಾಂತಾರಾಮ ಹೆಗಡೆಯವರ ಜೊತೆಯಲ್ಲಿದ್ದಿದ್ದೆ ಅನ್ಕಂದ್ರೆ ಅಲ್ಲಿ ಸೀಮಿತವಾಗಿದ್ದಿದ್ದು ಹೌದು, ನಾನು ಅಲ್ಲಿಗೆ ಸೀಮಿತವಾಗಿದ್ದಿದ್ದೆ. ಕಾರಣಾಂತರದಿಂದ ಅವ್ರದ ಇದರೊಳಗೆ ನಾವು TSS ಬಿಟ್ಟು ಯಾವಾಗಲೂ ಹೋದವರಲ್ಲ. ನಮ್ಮ ಜಾಯಮಾನದಲ್ಲಿ ಇವತ್ತಿಗೂ ಸಹಿತವಾಗಿ ಕೆಲವೊಂದು ನಮ್ಮ ಪ್ರಾಥಮಿಕ ಸಹಕಾರಿ ಸಂಘ ಇವತ್ತು ಬೇರೆ ಯಾವುದೇ ಸಂಘದಲ್ಲಿ ನಮ್ಮ ಸದಸ್ಯತ್ವ ಸಹಿತವಾಗಿ ಇಲ್ಲ. ಅಷ್ಟು ನಾವು TSS ಅನ್ನು ನಂಬ್ಕೊಂಡು ಬಂದವರು. TSS ನಂಬ್ಕೊಂಡು ಬಂದಂತಹ ಒಂದು ಸಂದರ್ಭದಲ್ಲಿ ನಮಗೂ ಸಹಿತವಾಗಿ ಕೆಲವೊಂದು ಸಂದರ್ಭ ಇಂಥದ್ದೇ ಒಂದು ಸಂದರ್ಭ ಒದಗಿ ಬಂತು ನಂತರದಲ್ಲಿ, ಶಾಂತಾರಾಮ್ ಮೇಡ್ರ ನಂತರದಲ್ಲಿ. ಅಂದರೆ ನಮಗೇನಾಯ್ತಪ್ಪ ಕೇಳಿದ್ರೆ, ಶಾಂತಾರಾಮ್ ಮೇಡ್ರು ಇರುವಲ್ಲಿ ಇವರಿಗೆ ನಮ್ಮ ಸಂಘ ಬೇಕಾಗಿತ್ತು, ಆ ನಂತರದಲ್ಲಿ ಬೇಡವ ಹೇಳುವಂಥದ್ದು ಬಂತು. ಆ ಕಾರಣಕ್ಕಾಗಿ ನಾವು TSSಗೆ ಬರುವಂಥ ಒಂದು ಸಂದರ್ಭಗಳು ಬಂತು. ಅದು ನಮ್ಮ ಶೇರ್ ಮೆಂಬರು ಮತ್ತು ನಮ್ಮ ಗ್ರಾಹಕರೇ ನಮ್ಮನ್ನು ತಗೊಂಡು ಬಂದು ಇಲ್ಲಿ ಬಿಟ್ಟಿದ್ದಾರೆ. ತದನಂತರದಲ್ಲಿ ಆದಂಥದ್ದು ನಾನು ನಿಮ್ಗೆ ಹೇಳಿದೆ, KDCC ಬ್ಯಾಂಕಿಗೆ ಮುಂದೆ ನೀವು ಒಳಗೆ ಉಳ್ಕೊಂಡು ಹೋಗ್ತೀರೋ ಹೊರಗಿಂದ ಹೋಗ್ತೀರೋ ಅಲ್ಲಿ ವ್ಯವಹಾರ ಕೇಳಿ. ಒಳಗಿದ್ರೂ ವ್ಯವಹಾರ ಮಾಡ್ತೇವೆ, ಹೊರಗಿದ್ರೂ ನಾವು ವ್ಯವಹಾರ ಮಾಡ್ತೇವೆ. ಯಾಕಂದ್ರೆ ನಮ್ಮ ಬ್ಯಾಂಕ್ ಅದು. ಬ್ಯಾಂಕ್ನಲ್ಲಿ ಇದ್ದವ್ರು ಇವತ್ತಿದ್ದವ್ರು ನಾಳೆ ಉಳಿಯುವುದಿಲ್ಲ, ಇಲ್ಲಿದ್ದವು ನಾನು ಇವತ್ತಿದ್ದವು ನಾಳೆ ಉಳಿತೇನೆ ಹೇಳುವಂಥದ್ದು ಇದಿಲ್ಲ. ಆದರೆ ಆ ಸಂಘಗಳು ಏನಿದ್ದಾವೋ ಅವರನ್ನು ನಾವು ಪಾಲಿಸಲೇಬೇಕಾಗ್ತದೆ. ಆ ಸಂಘ ಗಟ್ಟಿಯಾಗಿ ಉಳಿಬೇಕು. ಅವಕಾಶ ಸಿಕ್ಕಿದ್ರೆ ಅವಕಾಶ ಒದಗಿ ಬರುವಂಥ ಸಂದರ್ಭಗಳಿದ್ದರೆ ನೇರವಾಗಿ ನಿಮಗೆ ಹೇಳ್ತೇನೆ, ಒಳಗಡೆ ಇದ್ಕೊಂಡೇ ವ್ಯವಹಾರ ಮಾಡಬೇಕು ಅಂತೇಳಿ ಮನಸ್ಸಿದೆ, ಆಗ್ತದೆ ಅದು ಬಹುತೇಕ.